Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಂತೂ ಚೆನ್ನಾಗಿಲ್ಲ, ಚೆನ್ನಾಗಿರೋಕ್ಕೂ ಬಿಡಲ್ಲ, ಯಾಕಂದರೆ ಗಂಡ ಇಲ್ವಲ್ಲ. ಸೊ ನಾನು ನನ್ನ ಸಂತು ಬಗ್ಗೆ ಒಂದು ಹೇಳ್ಕೋಬೇಕು. ನನ್ನ ಸಂತು ಕಳ್ಕೊಂಡ್ಮೇಲೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳ್ಕೋಬೇಕು ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತುಂಬ ಬೇಜಾರಲ್ಲಿದ್ದೀನಿ. ಹತ್ತು ಗಂಟೆಯಿಂದ ಅಳೋದೇ ನಮ್ಮದು ಜೀವನ, ಅಂದರೆ ಎರಡು ಅವರಿಂದ ಕಂಟಿನ್ಯೂಸ್ ಆಗ್ತಿದ್ದೀನಿ. ನಂಗೆ ಏನಕ್ಕೋ ಗೊತ್ತಿಲ್ಲ, ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಇವರೇ ನನ್ನ ಸಂತು. ನಮ್ಮ ರೂಮಲ್ಲೇ ಹಾಕ್ಕೊಂಡಿದ್ದೀನಿ ಫೋಟೋನ. ನೀವೆಲ್ಲ ಕೇಳ್ತಿದ್ರಿ ಯಾರೂ ಇಲ್ವಾ ಏನು ಅಪ್ಪನ ಮನೇಲೇ ಇರ್ತೀರಾ ಅಂತ. ಫೋರ್ ಡೇಸ್ ಆಯಿತು ನಾನು ನನ್ನ ಮನೆಗೆ ಬಂದೆ. ಬಂದರೆ ಏನು, ನನ್ನ ಗಂಡ ಇಲ್ವಲ್ಲ, ನಾನು ನನ್ನ ಮಗಳು ಅಷ್ಟೆ. ಉಂಡ ತಿಂದ್ರ ಅಂತ ಕೇಳೋಕ್ಕೂ ಯಾರೂ ಇಲ್ಲ ಗೈಸ್. ಇವತ್ತು ಅಮ್ಮ ಮನೆ ಇದ್ದರೆ ಅವ್ರು ಕೇರ್ ಮಾಡ್ತಾರೆ, ಊಟ ಮಾಡಿಲ್ಲ ಅಂದರು ಯಾಕೆ ಊಟ ಮಾಡಿಲ್ಲ ಅಂತ ಎಬ್ಬಿಸಿ ಊಟ ಮಾಡಿ ಮಾಡಿಸ್ತಾರೆ. ನಂಗೆ ಆಗಲ್ಲ ಅಂತ ನಾನು ಬೇಜಾರಲ್ಲಿ ಮಲಗಿದ್ರು ನನ್ನ ಮಗುನ ನೋಡ್ಕೊತಾರೆ, ಎಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಯಾರೂ ಇಲ್ಲ. ನಿನ್ನ ಕಷ್ಟ ಏನು ಸುಖ ಏನು, ಉಂಡ ತಿಂದ ಯಾರೂ ಕೇಳೋದಿಲ್ಲ. ಕೆಲವೊಬ್ಬರು ವ್ಯಕ್ತಿಗಳಿಂದ ನನಗೆ ಯಾರು ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ನಾನು ನನ್ನ ಗಂಡನ ಸಾಯಿಸಿದ್ದೀನಂತೆ, ನಾನು ಸರಿ ಇಲ್ವಂತೆ, ಅವನು ನನ್ನ ಸಂತು ಸಾಯಕ್ಕೆ ನಾನೇ ಕಾರಣ ಅಂತೆ, ಇವೆಲ್ಲ ಮಾತುಗಳಾಡಿದ್ದಾರೆ. ತುಂಬ ತಿಂಗಳು ಹಿಂದುಗಳ ಹಿಂದೆನೇ ಮಾತಾಡಿದ್ದಾರೆ. ನಾನು ಅದಕ್ಕೆ ಯಾವಾಗಲೂ ರೆಸ್ಪಾನ್ಸ್ ಮಾಡಿರಲಿಲ್ಲ. ಇವತ್ತು ಮಾತುಗಳು ಬತ್ತು ಮಾತಾಡಿದೆ. ಅಲ್ಲ, ಗಂಡ ಸತ್ತೋದ್ಮೇಲೆ ನನ್ನ ಗಂಡಂದು ಏನೈತೆ, ನನ್ನ ಮಗ್ಳಿಗೆ ಏನೈತೆ, ನಾವು ಕೇಳೋದು ತಪ್ಪಾ? ಕೇಳಿದ್ರು ನಾವು ಸರಿ ಇಲ್ವಾ? ನಮಗೆ ಎಷ್ಟು ಹೊಟ್ಟೆ ಉರಿತದೆ, ನಮ್ಮ ಅಪ್ಪ ಅಮ್ಮಗೆ ಎಷ್ಟು ಹೊಟ್ಟೆ ಉರಿತದೆ. ಮದುವೆ ಆದ ನಾಲ್ಕು ವರ್ಷಕ್ಕೆ ಗಂಡ ಇಲ್ಲ, ಮೊಮ್ಮಗ್ಳಿಗೆ ಅಪ್ಪ ಇಲ್ಲ, ನನ್ನ ಮಗ್ಳಿಗೆ ಗಂಡ ಇಲ್ಲ ಅಂತ ಎರಡು ತಿಂಗಳು ಅಲ್ಲಿದ್ದೆ. ನಾನು ಯಾರೂ ಕರೆದೂ ಇಲ್ಲ, ಬದುಕ್ತೀಯಾ ಬದುಕಿದೀಯಾ, ನನ್ನ ಹೋಗ್ಲಿ ನಾನು ಸರಿ ಇಲ್ಲ, ಇವಾಗ ಸರಿ ಇಲ್ಲ ನಾನು. ಮುಂಚೆ ನನ್ನ ಗಂಡ ಇದ್ದಾಗ ನಾನು ಸರಿ ಇದ್ದೆ, ನಾನು ಎಲ್ರಿಗೂ ಒಳ್ಳೆಯವಳಾಗಿದ್ದೆ. ಇವತ್ತು ನನ್ನ ಗಂಡ ಸತ್ತೋದ್ಮೇಲೆ ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ. ನನ್ನ ಮಗುಗಾರೂ ಒಬ್ಬರು ಒಂದು ಫೋನ್ ಮಾಡಿ ಮಾತಾಡಿಲ್ಲ ಯಾರೂ. ಬೇಡ, ಹಂಗೆ ಇರಬೇಕು. ಈಗ ಇಲ್ಲಿಗೆ ಬಂದಮೇಲೆ ಇಲ್ಲಿ ಬೇರೆ ಥರ. ಅಲ್ಲಿದ್ದಾಗ ಒಬ್ಬರು ಕೇಳಿಲ್ಲ ಗೈಸ್. ನನ್ನ ಮಗುಗೆ ಜ್ವರ ಬಂದು ನನ್ನ ಮಗಳಿಗೆ ನೀವು ಹಿಂದಿನ ವ್ಲಾಗಲ್ಲಿ ನೋಡ್ಬೋದು, ಬಸ್ಸಲ್ಲಿ ಸಿರಪ್ ಹಾಕೊಂಡು ಕರ್ಕೊಂಡು ಹೋಗಿದ್ದೀನಿ. ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳಿ ಇವತ್ತು. ನನ್ನ ಮಗಳು ಇದ್ರ ಕಡೆ ನಾನು ಅಳಂಗಿಲ್ಲ, ನಾನು ಸಾಕೋತೀನಿ ಸುಮ್ಮನಿರಮ್ಮ ಅಳ್ಬೇಡಮ್ಮ ಅಂತ ಕಣ್ಣೀರು ಒರೆಸ್ಬಿಟ್ಟು ನೀರು ತಂದು ಕೊಡ್ತಾಳೆ.
ಅಂಥದ್ರಲ್ಲಿ ನನ್ನ ಮಗನಿಗೆ ಒಬ್ಬರು ಒಂದು ಫೋನ್ ಮಾಡಿ ಮಾತಾಡ್ಸಿಲ್ಲ. ನಮಗೆ ಬೇಜಾರಾಗೋದಿಲ್ವ? ನಮಗೇನು ಮನಸ್ಸಿಲ್ವ ನನಗೆ? ಹಂಗಾರೆ ಏನು ನನ್ನ ಗಂಡ ಸಾಯಲಿ ಅಂತ ನಾನು ಬಿಟ್ಬಿಡ್ತಿದ್ನ? ಅವ್ನು ಒಂದಿನ ನಂಗೆ ಹುಷಾರೇ ಇಲ್ಲ, ನಂಗೆ ಆಗ್ತಾ ಇಲ್ಲ, ಬಾ ಕರ್ಕೊಂಡು ಹೋಗು ಅಥವಾ ಹಾಸ್ಪಿಟ್ಲಿಗೆ ತೋರಿಸು ಅಂತ ಏನಂದರೆ ಏನೂ ಹೇಳಲೇ ಇಲ್ಲ ಅವನು. ಏನಂತಂದರೆ ನಾನು ಉಳಿಸ್ಕೊಂಡಿರುವೆ, ಏನಾದರೂ ಮಾಡಿರುವೆ. ಯುಗಾದಿ ಹಬ್ಬಕ್ಕೂ ಅದಕ್ಕೆ ಒಬ್ಬರೇ ಹೋಯ್ತಾರೆ, ಹೋಗು ನೀನು ಅವ್ರ ಜೊತೇಲಿ ಮನೆ ಕ್ಲೀನ್ ಮಾಡೋಕು ಅಂತ ಕಳಿಸ್ದ. ಮಗು ಕರ್ಕೊಂಡ್ಬಂದೆ. ಮಗಳು ಬರ್ತಡೇ ಮಾಡಿ ಹದಿನೈದು ದಿನಕ್ಕೆ ನನ್ನ ಗಂಡ ಇಲ್ಲ. ಮೂರು ವರ್ಷದ ಬರ್ತಡೇ ಮಾಡಿ ನನಗೆ ಎಷ್ಟು ಹೊಟ್ಟೆ ಉರಿತದೆ ಹೇಳಿ. ನನ್ನ ಮಗಳು ಅಮ್ಮ ಅಪ್ಪ ಆಟಾಡ್ಸಿದ್ದು, ಅಪ್ಪ ಊಟ ಮಾಡಿಸಿದ್ದೆಲ್ಲ ನಾನು ಮರ್ತ್ಕೊಳ್ಳಲ್ಲ ಕಣಮ್ಮ ಅಂತಾಳೆ. ಇವಾಗ ನಾನು ಗದ್ದೆ ಹತ್ರ ಹೋಗಿ, ಅಲ್ಲಿ ಗದ್ದೆ ಬಡಿತಾವ್ರೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಯಾವಾಗಲೂ ಹೋಗ್ತೀನಿ ಇಲ್ಲಿದ್ರೆ ಗದ್ದೆ ಹತ್ರ ಹೋಗಿ ಗುಲಾಬಿ ಹೂವು ಇಟ್ಬಿಟ್ಟು ಬರೋಣ ಅಂತ ಹೋದೆ. ಅಲ್ಲಿ ಗದ್ದೆ ಬಡಿತಾಯಿದ್ರು, ಒಂದು ಏಳೆಂಟು ಜನ ಹುಡುಗರೆಲ್ಲ ಇದ್ದರು. ಜಾಸ್ತಿ ಹೊತ್ತಿರಲಿಲ್ಲ, ಹೂವು ಇಟ್ಬಿಟ್ಟು ಸಾ ಮಾಡ್ಕೊಂಡ್ಬಂದೆ. ಪಾಪ ಏನಂತೇಳಿ ಗೊತ್ತಾ, ನಂಗೆ ಗದ್ದೆ ಹತ್ರ ಬರಲ್ಲ, ಬಂದರೆ ಅಪ್ಪ ನೆನಪಾಗುತ್ತೆ ಅಮ್ಮ ಅಂತಾಳೆ. ನನ್ನ ಮಗಳು ಡೈಲಿ ಮಲಗಿದಾಗ ಎದ್ದು ಈ ಫೋಟೋಗೆ ಕೈ ಮುಕ್ಕೊಂಡು ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತಾಳೆ. ನಮ್ಮ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರೋದು ಬೇಡ. ನಾನೇನು ನನ್ನ ಗಂಡನ್ನ ನಾನೇ ಸಾಯಿಸಿರೋ ಥರ ಯಾರ್ಯಾರೋ ಮಾತಾಡ್ತಾರೆ, ಅವ್ರು ಯಾರು ಮಾತಾಡೋರೋ ನಂಗೆ ಗೊತ್ತಿಲ್ಲ, ದೇವರೇ ನೋಡ್ಕೋಬೇಕು ಎಲ್ಲನೂ. ಇವತ್ತು ನನಗೆ ಇಕ್ಕೊಳ್ಳೋಕೆ ಬಟ್ಟೆ ಇಲ್ಲ, ಹಾಕೊಳ್ಳೋಕ್ಕೆ ಪ್ಯಾಂಟ್ ಇಲ್ಲ. ನಾ ಕೇಳೋದು ತಪ್ಪ? ನನಗೆ ಏನು ಅವಶ್ಯಕತೆ ಐತೆ, ನಂಗೆ ಬೇಕು ಅಂತ ಕೇಳೋದು ತಪ್ಪ? ಯಾವತ್ತೋ ತಂದ್ಕೊಡ್ತೀನಿ, ಯಾವತ್ತೋ ಮಾಡ್ತೀನಿ ಅಂದರೆ ಆಗುತ್ತಾ ಹೇಳಿ? ಇವತ್ತು ನನ್ನ ಗಂಡ ಬದುಕಿದ್ರೆ, ಗಂಡ ಬದುಕಿದ್ರೆ ನಂಗೆ ಹಾಕೊಳ್ಳೋಕ್ಕೆ ಈ ಬಟ್ಟೆ ಇಲ್ಲ ಅಂದಿದ್ರೆ ಹಾಗೆ ಸುಮ್ಮನಿರೋಣ, ತಂದ್ಕೊಡ್ತಿರ್ಲಿಲ್ವ? ಎಲ್ಲರೂ ಅಂತೂ ಸಾಲ ಮಾಡೋರು ತಂದ್ಕೊಟ್ಟಿರೋನು. ಅವನು ಸತ್ತ, ಇವತ್ತು ನಾವು ಬದುಕಿದ್ದು ಸತ್ತಂಗೆ. ಹಂಗಾಗೈತೆ ನಮ್ಮ ಪರಿಸ್ಥಿತಿ. ಹಿಂಗೆ ಯಾರಂದ್ರೆ ಯಾರೂ ಇಲ್ಲ, ಒಬ್ರಾರು ಹೆಂಗಿದ್ಯಾ, ನನ್ನನ್ನು ಬೇಡ, ನನ್ನ ಮಗನ ನನ್ನ ಮಗ ಚೆನ್ನಾಗೈತ ಅಂತ ಕೇಳೋಕ್ಕೂ ಯಾರೂ ಇಲ್ಲ ಇವತ್ತು. ನಂಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಫ್ಯಾಮ್ಲಿ ಎಲ್ರಿಗೂ ಮಾಡ್ದ, ನನ್ನೋರು ನನ್ನೋರು ಅಂತ. ನನ್ಗೆ ಹೊಟ್ಟೆ ಉರಿಯೋದಿಲ್ವ ಮತ್ತೆ? ನನಗೆ ಎಷ್ಟು ಹೊಟ್ಟೆ ಉರಿತದೆ ಇವತ್ತು. ನಾನು ಹೇಳಿದ ಮಾತೆಲ್ಲ ಕೇಳ್ದಾನೆ ಯಾರ್ಯಾರೋ ವಿಚಾರಕ್ಕೆ, ಬೇಡದಿರೋರ್ದು ವಿಚಾರಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕುಡ್.